ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ವಿವಾಹಿತ ಮಹಿಳೆಯ ಸಮಸ್ಯೆಯ ಕುರಿತಂತೆ ಸುಪ್ರೀಂ ಕೋರ್ಟ್ನಲ್ಲಿ 4-10-2024ಕ್ಕೆ ವಾದ ಪ್ರತಿವಾದ ಇತ್ತು. ಇಲ್ಲೇನಾಯಿತು ಅಂತಂದರೆ, ವಾದ ಪ್ರತಿವಾದದಲ್ಲಿ ಒಂದು ಡಿಸಿಷನ್ ಬಂತಂತೆ. ಈ ಒಂದು ಕೇಸಲ್ಲಿ ಏನು 1300 400 ಜನ ಇದ್ರಲ್ಲ, ಇದರಲ್ಲಿ ಇದು ವಿವಾಹಿತ ಮಹಿಳೆಯ ವಿಷಯವನ್ನು ಬಿಟ್ಟು, ಓಕೆ, ವಿವಾಹಿತ ಮಹಿಳೆಯ ವಿಷಯವನ್ನು ಬಿಟ್ಟು, ವಿವಾಹಿತ ಮಹಿಳೆಯರದು 171ನೇ ಎಷ್ಟು ಜನ ಇದ್ದಾರೆ, ಇವರನ್ನು ಬಿಟ್ಟು ಉಳಿದವರಿಗೆಲ್ಲ ಆರ್ಡರ್ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತೆ. ಇದೊಂದು ಸ್ವಾಗತಾರ್ಹ ಬೆಳವಣಿಗೆ. ಆದರೆ ಯಾರು ವಿವಾಹಿತ ಮಹಿಳೆ ಕೇಸ್ ಇದೆಯೋ, ಈ ವಿವಾಹಿತ ಮಹಿಳೆ ಕೇಸಲ್ಲಿ ಏನಾಗಿದೆ ಅಂತಂದರೆ, ಕಂಪ್ಯೂಟರ್ ಜನ್ರೇಟೆಡ್ ಡೇಟ್ 19-11-2024ಕ್ಕೆ ಕೊಟ್ಟಿದ್ದಾರೆ. ಅಂದರೆ ಈಗ 19-11-2024ಕ್ಕೆ ಇವರು ಏನಾದರೂ ಡಿಸಿಷನ್ ಬರುತ್ತೋ ವೇಟ್ ಮಾಡಬೇಕಾಗುತ್ತೆ. ಫೈನಲ್ ಡಿಸಿಷನ್ ಬರುತ್ತೋ ಇಲ್ವೋ ಅನ್ನೋದನ್ನು, ಮತ್ತೆ ಏನಾದರೂ ಡಾಕ್ಯುಮೆಂಟೇಷನ್ ಸುಪ್ರೀಂ ಕೋರ್ಟ್ ಕೇಳುತ್ತೋ ಅನ್ನೋದನ್ನು ವೇಟ್ ಮಾಡಬೇಕಾಗುತ್ತೆ. ಯಾಕಂತಂದರೆ ಅಕಸ್ಮಾತ್ ಈ ಡಿಸಿಷನ್ ಆಗದೇ ಇತ್ತು ಅಂತಂದರೆ ಮತ್ತೆ, ಯಾಕಂದರೆ PU ಆಗಿರ್ಬೋದು, GPSTR ಆಗಿರ್ಬೋದು, ಸಹಾಯಕ ಪ್ರಾಧ್ಯಾಪಕರಾಗಿರ್ಬೋದು, ಯಾವುದೇ ರೀತಿಯಾದಂಥ ನೇಮಕಾತಿ ಪ್ರಕ್ರಿಯೆ ನಡೆಯೋದಿಲ್ಲ. ಶಿಕ್ಷಣ ಇಲಾಖೆಯಲ್ಲಿ ಯಾವುದೇ ರೀತಿಯಾದಂಥ ಪ್ರಕ್ರಿಯೆ ನಡೆಯೋದಿಲ್ಲ ಈ ಒಂದು ಕೇಸ್ ಮುಗಿಯುತನ. ಹೀಗಾಗಿ ಇದು ಭಾಳ ಇಂಪಾರ್ಟೆಂಟ್ ಆದದ್ದು. ಇದು ಯಾವ ರೀತಿಯಾಗಿ ಇವತ್ತು ಡಿಸಿಷನ್ ಕೊಟ್ಟರು, ಆ ರೀತಿಯಾಗಿ ವಿವಾಹಿತ ಮಹಿಳೆಯ ಒಂದು ಡಿಸಿಷನ್ನು ಸಹಿತ ಈ ತಿಂಗಳ ಯಾವುದೋ ನವಂಬರ್ ತಿಂಗಳಲ್ಲಿ ಅಥವಾ ಡಿಸೆಂಬರ್ ಒಳಗಾಗಿನೋ, ಬೇಕಾದ್ರೆ ಡಿಸೆಂಬರ್ದಲ್ಲೂ ಸಹಿತ ಒಂದು ಸರಿ ಮುಂದಾಕಿ ಆವಾಗನಾದರೂ ಕೊಡಲಿಕ್ಕೆ ಕೊಟ್ಟರೆ ಅಂತಂದರೆ ಮುಂದೆ PU ನೇಮಕಾತಿ, ಹೈಸ್ಕೂಲ್ ನೇಮಕಾತಿ, GPSTR ನೇಮಕಾತಿ ಸುಗಮವಾಗಿ 2025ರಂದು ಪ್ರಾರಂಭ ಆಗುವಂಥ ಚಾನ್ಸಸ್ ಇದೆ. Okay, thank you.